ಈಗ ಒಂದು ಒಳ್ಳೆ ಹಳೇ ವೆರೈಟಿ ಸಾರು ಇದು, ಮೆಂತ್ಯ ಕಾಳಿನ ಸಾರು. ಹೇಗೆ ಮಾಡೋದು ಅನ್ನೋದನ್ನ ಬನ್ನಿ ತೋರಿಸ್ಕೊಡ್ತೀನಿ. ಈಗ ಇದನ್ನ ಸಣ್ಣ ಕಾವಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಆ ಮೊಳಕೆ ಮೆಂತ್ಯ ಕಾಳಿಂದ ಕೂಡ ಸಾರು ಮಾಡ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ, ಅದು ಇನ್ನೂ ರುಚಿಯಾಗಿರುತ್ತೆ. ನೀರನ್ನು ಹಾಕಿ ಮೆಂತ್ಯ ಕಾಳು ಚೆನ್ನಾಗಿ ಬೇಯಿಸ್ಕೋಬೇಕು. ಎರಡನ್ನೂ ಹಾಕೊಂಡು ನೀಟಾಗಿ ಒಳ್ಳೆ ಗಂಧ ರುಬ್ದಂಗೆ ನೀಟಾಗಿ ಗಂಧದ ಥರ ನೈಸಾಗಿ ರುಬ್ಕೊಂಬರೋಣ. ಸಾರಿನ ಕನ್ಸಿಸ್ಟೆನ್ಸಿಯಲ್ಲಿ ನೀರನ್ನು ಇದಕ್ಕೆ ಸೇರಿಸ್ಕೊಂಡು ಇದನ್ನ ಒಂದು ಕುದಿ ಚೆನ್ನಾಗಿ ಇದನ್ನ ಖಾರ ಎಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಬಿಟ್ರೆ ಒಳ್ಳೆ ಘಮಘಮ ಅಂತಿರುವಂಥ ಮೆಂತ್ಯ ಕಾಳಿನ ಸಾರು ರೆಡಿ ಆಗುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ ಮೆಂತ್ಯ ಕಾಳಿನ ರಸಮ್ ಹೇಗೆ ಮಾಡೋದು ಸಾರು ಅಂತ. ನೋಡಿ, ಒಳ್ಳೆ ಘಮಘಮ ಅಂತಿದೆ. ಸ್ನೇಹಿತರೆ, ಎಲ್ಲರಿಗೂ ನಮ್ಮ Colour Talkies ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಹಾಗೂ ಸುಸ್ವಾಗತ. ಸುಮಾರು ಜನ ಕೇಳ್ತಾ ಇದ್ರು, ಸಾರು ತುಂಬ ಜ ತೋರಿಸ್ತೀನಿ ಅಂತ ಹೇಳಿದ್ರೆ, ವೆರೈಟಿ ವೆರೈಟಿ ತೋರಿಸ್ತೀನಿ ಅಂತ ಹೇಳಿದ್ರೆ ಯಾಕೆ ನಿಲ್ಲಿಸ್ಬಿಟ್ರಿ ಅಂತ. ಈಗ ಒಂದು ಒಳ್ಳೆ ಹಳೇ ವೆರೈಟಿ ಸಾರು ಇದು. ತುಂಬ ನಮ್ಮ ಅಜ್ಜಿ ಕಾಲದಿಂದ ಸುಮಾರು ಮಾಡ್ತೆ, ಮನೆ ಎಲ್ಲರ ಮನೆಗಳಲ್ಲಿ ಸುಮಾರು ಮಾಡ್ತಿರ್ತಾರೆ. ಬಟ್ ಇದು ಹಳೆ ಕಾಲದ್ದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಆರ್ ವಿ ಆರಲ್ಲಿ ತುಂಬ ಫೇಮಸ್ ಆಗಿದೆ ಇತ್ತೀಚೆಗೆ ಮೆಂತ್ಯ ಕಾಳಿನ ಸಾರು. ಮೆಂತ್ಯ ಕಾಳು ಹಾಕಿ ಸಾರು ಮಾಡಿದ್ರೆ ಎಲ್ಲ ಕಹಿ ಆಗ್ಬಿಡುತ್ತಲ್ಲ, ಹೆಂಗಪ್ಪ ಮಾಡ್ತಾನೆ ಅಂತ ಅನ್ಕೋಬೋದು. ದಯವಿಟ್ಟು ಈ ಪ್ರೊಸೀಜರಲ್ಲಿ ಒಂದ್ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಮೆಂತ್ಯ ಕಾಳು ಸಾರು ಹೇಗೆ ಮಾಡೋದು ಅನ್ನೋದನ್ನು ಬನ್ನಿ ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಮೆಂತ್ಯ ಕಾಳಿನ ಸಾರಿಗೆ ಫಸ್ಟು ಒಂದು ಎರಡರಿಂದ ಮೂರು ಚಮಚದಷ್ಟು ನಾನು ರಿಫೈನ್ಡ್ ಆಯಿಲ್ನ ಉಪಯೋಗಿಸ್ತಾ ಇದ್ದೀನಿ. ನಾವು ಯೂಸ್ ಮಾಡ್ತಿರೋದು ಸನ್ ಪ್ಯೂರ್ ಸನ್ಫ್ಲವರ್ ಆಯಿಲ್. ಇದು ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲು, ಮತ್ತು ಇದರಲ್ಲಿ ಕೆಮಿಕಲ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅದನ್ನು ನಾವು ನಮ್ಮ ಕಿಚನಲ್ಲೂ ಕೂಡ ಉಪಯೋಗಿಸ್ತಾ ಇದ್ದೀವಿ. ಇದರಲ್ಲಿ ವಿಟಮಿನ್ಸ್ ಎಲ್ಲ ಕರೆಕ್ಟಾಗಿದೆ ಅಂತ ಇದು ಮಾಡಿದ್ದಾರೆ. ಅದಕ್ಕೆ ಇದಕ್ಕೆ ಕೊಬ್ಬರಿ ಎಣ್ಣೆ ಕೂಡ ಉಪಯೋಗಿಸ್ಕೋಬೋದು. ರಿಫೈನ್ಡ್ ಆಯಿಲ್ ಚೆನ್ನಾಗಿರುತ್ತೆ ಅಂತ ಹೇಳಿ ರಿಫೈನ್ಡ್ ಆಯಿಲ್ ಹಾಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಒಳಮುಷ್ಟಿಯಷ್ಟು ಮೆಂತ್ಯ ಕಾಳು ಇದನ್ನು ಹಾಕೊಂಡು ಇದನ್ನು ಒಂದು ಒಳ್ಳೆ ಹೊಂಬಣ್ಣ ಬರೋ ತನಕ ಚೆನ್ನಾಗಿ ಇದನ್ನು ಹುರ್ಕೋಬೇಕು ಸಣ್ಣ ಕಾವಲ್ಲಿ. ಅದ್ರ ಜೊತೆಗೆ ಒಂದು ಚಮಚದಷ್ಟು ಸಾಸಿವೆಯನ್ನು ಹಾಕೊಳ್ತಿದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಮುಷ್ಟಿಯಷ್ಟು ಕರಿಬೇವಿನ ಸೊಪ್ಪು, ಹಾಗೆ ಒಗ್ಗರಣೆಗೆ ಒಂದು ಮೂರರಿಂದ ನಾಲ್ಕು ಗುಂಟೂರು ಮೆಣಸಿನಕಾಯಿನ ಕೂಡ ಹಾಕೊಳ್ತಾ ಇದ್ದೀನಿ. ಈಗ ಇದನ್ನು ಸಣ್ಣ ಕಾವಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಮೆಂತ್ಯ ಕಾಳು ಒಂದೊಳ್ಳೆ ಹೊಂಬಣ್ಣ ಬರೋ ತನಕ ಹುರ್ಕೋಬೇಕು. ಈ ಸಾಸಿವೆ ಎಲ್ಲ ಅಷ್ಟೊತ್ತಿಗೆ ಸಿಡ್ದಿರುತ್ತೆ, ಜೀರಿಗೆನೂ ಚೆನ್ನಾಗಿ ಫ್ರೈ ಆಗಿರುತ್ತೆ ಅಂತ ಹೇಳ್ತಾ ನೋಡಿ ಇದನ್ನು ಚೆನ್ನಾಗಿ ಈ ಥರ ಹುರ್ಕೋಣ. ಸ್ನೇಹಿತರೆ, ಇದು ನೋಡಿ ಮೆಂತ್ಯ ಹಾಕಿದೀವಲ್ಲ, ಇದೇನು ನಿಮಗೆ ಕಹಿ ಬಂದ್ಬಿಡುತ್ತೆ ಸಾರು ಅಂತೆಲ್ಲ ಅನ್ಕೋಬೇಡಿ. ಈ ಮೆಂತ್ಯ ಚೆನ್ನಾಗಿ ಹೊಂಬಣ್ಣ ಬರೋ ತನಕ ಚೆನ್ನಾಗಿ ಹುರ್ಕೊಂಡೆ ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆ ಸಾರಿದು. ನಿಮಗೆ ತಂಪಾಗುತ್ತೆ ಮತ್ತು ನಿಮಗೆ ಆ ಶುಗರ್ ಗಿಗರ್ ಆ ಥರದ್ದು ಏನಾದ್ರು ಸಮಸ್ಯೆ ಇದ್ದರೂ ಇದನ್ನು ಒಳ್ಳೆ, ಇದೊಂದು ಒಳ್ಳೆ ಸಾರು, ಇದು ಒಳ್ಳೆ ಆರೋಗ್ಯಕರವಾದಂಥ ಸಾರು. ಅದಕ್ಕೋಸ್ಕರ ಮನೆಯಲ್ಲಿ ಮಾಡೋದಕ್ಕೆ ಇದು ಮತ್ತು ಮಕ್ಕಳಿಗೆ, ನೀವು ವಯಸ್ಸಾದವ್ರಿಗೆ ಮಾಡ್ಕೊಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿ ಇರುತ್ತೆ. ಈ ಮೆಂತ್ಯ ಹುರಿಬೇಕಾದ್ರೆ ನಿಮಗೆ ಮನೆಯೆಲ್ಲ ಘಮ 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 ಅಂತಿರುತ್ತೆ, ಅಷ್ಟು ಒಳ್ಳೆ ಪರಿಮಳ ಇರುವಂತಹ ಸಾರಿದು ಮೆಂತ್ಯ ಕಾಳಿನ ಸಾರು. ನೋಡಿ, ಇದು ಚೆನ್ನಾಗಿ ಹೊಂಬಣ್ಣ ಬರೋ ತನಕ ಈ ಥರ ಹುರ್ಕೋಬೇಕು. ಈ ಥರ ಇದು ನೋಡಿ ಚೆನ್ನಾಗಿ ಹೊಂಬಣ್ಣ ಬಂದಿದೆ. ಈಗ ಈ ಸಮಯದಲ್ಲಿ ನಾನು ಟೊಮೆಟೊ ಹಣ್ಣನ್ನು ಎರಡು ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ. ಈ ಟೊಮೆಟೊ ಹಣ್ಣನ್ನು ಇದಕ್ಕೆ ಹಾಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದ್ರ ಜೊತೆಗೆ ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊಂಡು ಅದನ್ನು ನೀರು ಹಾಕಿ ಫಿಲ್ಟರ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ನಾನು ಇದಕ್ಕೆ ನೀರನ್ನು ಹಾಕಿ ಮೆಂತ್ಯ ಕಾಳು ಚೆನ್ನಾಗಿ ಬೇಯಿಸ್ಕೋಬೇಕು. ನೀರನ್ನು ಹಾಕಿ ಅಂದರೆ ಟೊಮೆಟೊ ಜೊತೆಗೆ ಮೆಂತ್ಯ ಕಾಳು ಹಿಂಗೆ ಕಿವುಚಿದ್ರೆ ಮೆಂತ್ಯ ಕಾಳು ಬೆಂದಿರಬೇಕು, ಅಷ್ಟರ ಮಟ್ಟಿಗೆ ಬೇಯಿಸ್ಕೋಬೇಕು. ಈಗ ನೀರನ್ನು ಹಾಕಿ ಇದನ್ನು ಬೇಯಿಸ್ಕೊಳ್ಳೋಣ. ಸ್ನೇಹಿತರೆ, ಇದು ಬೇಯ್ತಾ ಇರಲಿ. ಅಷ್ಟರೊಳಗೆ ನಾವು ಒಂದು ಅರ್ಧ ಹೋಳು ತೆಂಗಿನಕಾಯಿ, ಹಸಿ ಕಾಯಿ, ಅದು ಹಸಿ ಕಾಯಿ ಜೊತೆಗೆ ಅರ್ಧ ಚಮಚದಷ್ಟು ಜೀರಿಗೆ ಎರಡನ್ನೂ ಹಾಕೊಂಡು ನೀಟಾಗಿ ಒಳ್ಳೆ ಗಂಧ ರುಬ್ದಂಗೆ ನೀಟಾಗಿ ಗಂಧದ ಥರ ನೈಸಾಗಿ ರುಬ್ಕೊಂಬರೋಣ. ಸ್ನೇಹಿತರೆ ನೋಡಿ, ಇದು ಒಂದು ಮೆಥಡ್ ಆದರೆ ನೀವು ಮೆಂತ್ಯ ಕಾಳನ್ನು ಒಂದು ದಿವಸ ಮುಂಚೆ ನೆನೆಸಿಟ್ಟು ಅದನ್ನು ರಾತ್ರಿ ಚೆನ್ನಾಗಿ ನೆಂದು ಒಂದು ಎಂಟರಿಂದ ಒಂಬತ್ತು ಗಂಟೆ ಕಾಲ ಚೆನ್ನಾಗಿ ನೆಂದ ಮೇಲೆ ಒಂದು ಸಣ್ಣ ಬಟ್ಟೆಲಿ ಕಟ್ಬಿಟ್ಟು ಬಿಗಿಯಾಗಿ ಇಟ್ಬಿಟ್ಟು ಅದನ್ನು ಮೊಳಕೆ ಬರೆಸಿ ಆ ಮೊಳಕೆ ಮೆಂತ್ಯ ಕಾಳಿಂದ ಕೂಡ ಸಾರು ಮಾಡ್ಬೋದು. ಅದು ತುಂಬ ಚೆನ್ನಾಗಿರುತ್ತೆ, ಅದು ಇನ್ನೂ ರುಚಿಯಾಗಿರುತ್ತೆ. ಅದನ್ನು ಹಾಗೆ ಬೇಯಿಸ್ಕೊಂಡು ಟೊಮೆಟೊ ಹಣ್ಣು ಜೊತೆ ಹುಣಸೆ ಹಣ್ಣೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ಅದನ್ನು ಆಮೇಲೆ ಸ ನಮ್ಮ ಮಿಕ್ಕಿದ ಮೆಜರ್ಮೆಂಟ್ ಎಲ್ಲ ಏನೇನು ಹೇಳ್ತೀನಿ ಅದ್ರ ಪ್ರಕಾರ ಮಾಡ್ಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಈ ಹುರಿದು ಮಾಡಿದ್ರೆ ಹಾಗೂ ಚೆನ್ನಾಗಿರುತ್ತೆ. ಟೈಮ್ ಇದ್ದರೆ ನೆನೆಸಿ ಮೊಳಕೆ ಬರೆಸಿ ಮಾಡಿ ತುಂಬ ಚೆನ್ನಾಗಿರುತ್ತೆ ಅದು, ಮತ್ತು ತುಂಬ ಆರೋಗ್ಯಕರ ಅದುವೆ. ಸ್ನೇಹಿತರೆ ನೋಡಿ, ಇದು ಮೆಂತ್ಯ ಕಾಳು ಚೆನ್ನಾಗಿ ಇವಾಗ ಬೆಂದಿದೆ. ಹೆಂಗೆ ಚೆಕ್ ಮಾಡೋದು ಅಂದರೆ ಹಿಂಗೆ ಸ್ವಲ್ಪ ತೊಗೊಂಡು ನೋಡಿ, ಈಗ ತೊಗೊಂಡು ನಿಮಗೆ ಹಿಂಗೆ ಕಿವುಚಿದ್ರೆ ಗೊತ್ತಾಗ್ಬಿಡುತ್ತೆ ನೋಡಿ. ಇದು ನೀಟಾಗಿ ಸಿಪ್ಪೆ ತೊಗೊಂಡು ಒಳಗಡೆ ಎಲ್ಲ ಸಾಫ್ಟಾಗಿರುತ್ತೆ, ಆವಾಗ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈ ಸಮಯದಲ್ಲಿ ನಾವು ರುಬ್ಬಿರೋವಂಥ ಮಿಶ್ರಣವನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನಾವು ಕಾಯಿ ಜೀರಿಗೆ ರುಬ್ಕೊಂಬಂದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಒಂದು ಚಮಚದಷ್ಟು ಬೆಲ್ಲವನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಹಾಗೆ ಅಚ್ಕಾರದ ಪುಡಿ ಒಂದು ಚಮಚವನ್ನು ಇದಕ್ಕೆ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಧನಿಯಾ ಪುಡಿ ಒಂದು ಚಮಚ, ಹಾಗೆ ಒಂದು ಕಾಲು ಚಮಚದಷ್ಟು ಅರಿಶಿಣ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಹಾಕೊಳ್ತೀನಿ. ಇದಕ್ಕೆ ನೀರು ಕನ್ಸಿಸ್ಟೆನ್ಸಿ, ಸಾರಿನ ಕನ್ಸಿಸ್ಟೆನ್ಸಿಯಲ್ಲಿ ನೀರನ್ನು ಇದಕ್ಕೆ ಸೇರಿಸ್ಕೊಂಡು ಇದನ್ನ ಒಂದು ಕುದಿ ಚೆನ್ನಾಗಿ ಇದನ್ನ ಖಾರ ಎಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಬಿಟ್ರೆ ಒಳ್ಳೆ ಘಮಘಮ ಅಂತಿರುವಂಥ ಮೆಂತ್ಯ ಕಾಳಿನ ಸಾರು ರೆಡಿ ಆಗುತ್ತೆ. ನೋಡಿ, ಒಳ್ಳೆ ಕುದಿ ಬರ್ತಾ ಇದೆ ಮೆಂತ್ಯ ಕಾಳಿನ ಸಾರು. ಯಾವುದೇ ರೀತಿಯಾದಂಥ ನಾವು ಬೇಳೆ ಬೇಯಿಸಿ ಹಾಕೊಂಡಿಲ್ಲ ಇದಕ್ಕೆ, ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಇದು. ಒಳ್ಳೆ ಘಮಘಮ ಅಂತಿರೋ ಮೆಂತ್ಯ ಕಾಳು ಚೆನ್ನಾಗಿ ಹುರಿದ್ರೆ ನಿಮಗೆ ಒಳ್ಳೆ ಪರಿಮಳ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನೊಂದ್ಸಲಿ ಮನೇಲಿ ಟ್ರೈ ಮಾಡಿ. ಹಾಗೆ ಇದೇ ರೀತಿಯಾದಂಥ ಒಳ್ಳೊಳ್ಳೆ ಅಡುಗೆಗಳು ನಿಮ್ಮ ಮದುವೆ ಮನೆಗಳಲ್ಲಿ, ಗೃಹ ಪ್ರವೇಶದಲ್ಲಿ, ಯಾವುದೇ ರೀತಿಯಾದಂಥ ಫಂಕ್ಷನ್ಗಳಲ್ಲಿ ಬೇಕು ಅಂತ ಹೇಳಿದ್ರೆ ನಮ್ಮ ಆರ್ ವಿ ಆರ್ಗೆ ಒಂದು ಅವಕಾಶ ಮಾಡಿಕೊಡಿ. ಇತ್ತೀಚೆಗೆ ನಮ್ಮ ಟೀಮ್ನೂ ಕೂಡ ತಿರ್ಗಾ ನಾವು ರಿವ್ಯಾಂಪ್ ಮಾಡಿ ಅದನ್ನು ಇನ್ನೂ ಹೆಚ್ಚು ನಾವು ಹೇಗೆ ಪೊಟೆನ್ಷಿಯಲ್ ಆಗಿ ವರ್ಕ್ ಮಾಡ್ಬೋದು, ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ವರ್ಕ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ಇನ್ನೂ ಒಂದಷ್ಟು ವೈ ರಿವೈಂಡ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಆಗ್ತಿದೆ. ಎಲ್ಲ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ನಾವು ಹೋದಾಗ ಎಲ್ಲ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬರ್ತದೆ ನೋಡ್ತಿದ್ರೆ ಅದೊಂಥರ ತುಂಬ ಖುಷಿ ಕೊಡ್ತಿದೆ. ಇದೇ ರೀತಿಯಾದಂಥ ಒಳ್ಳೊಳ್ಳೆ ಅಡುಗೆಗಳಿಗೋಸ್ಕರ ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ. ಸ್ನೇಹಿತರೆ, ಇದು ಚೆನ್ನಾಗಿ ಒಳ್ಳೆ ಕುದಿ ಬಂದಿದೆ. ಈಗ ಚೆನ್ನಾಗಿ ಕುದ್ದು ಒಂದು ಒಳ್ಳೆ ಪರಿಮಳ ಬರ್ತಿದೆ. ಈಗ ಲಾಸ್ಟ್ಗೆ ಒಂದು ಸ್ವಲ್ಪ ಒಂದು ಚಿಟಿಕಿ ಹಿಂಗೆ ಹಾಕ್ಬಿಟ್ರೆ ಇನ್ನೂ ಘಮ ಘಮ ಅಂತಿರುತ್ತೆ. ಲಾಸ್ಟ್ಗೆ ಒಂದು ಚಿಟಿಕಿ ಪೌಡ್ರಿಂಗ್ನ ಸೇರಿಸ್ಕೊಳ್ತಾ ಇದ್ದೀನಿ.
ಈಗ ನೋಡಿ ಚೆನ್ನಾಗಿ ಕುದಿ ಬಂದಿದೆ. ಸ್ಟವ್ನ ಆಫ್ ಮಾಡಿಕೊಂಡು ರುಚಿ ನೋಡೋಣ. ಒಳ್ಳೆ ಘಮಘಮ ಅಂತಿರೋ ಮೆಂತ್ಯ ಕಾಳಿನ ಸಾರು ಬೇಳೆ ಇಲ್ಲದೆ ಮಾಡಿರುವಂಥದ್ದು ತುಂಬ ರುಚಿಕರವಾಗಿರುತ್ತೆ. ನೋಡಿ ಥಿಕ್ನೆಸ್ಸು ಒಳ್ಳೆ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಆ ನಿಮ್ಮ ಮೆಂತ್ಯ ಕಾಳು ನಿಮಗೆ ಬೇಳೆ ಒಂದು ಒಂದು ಥಿಕ್ನೆಸ್ ಬೈಂಡಿಂಗನ್ನು ಕೊಡುತ್ತೆ ಚೆನ್ನಾಗಿ ಬೆಂದ ಮೇಲೆ. ಅದಕ್ಕೋಸ್ಕರ ಆ ಥಿಕ್ನೆಸ್ ಬರೋದು ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಒಂದ್ಸಲಿ ಮನೇಲಿ ಪ್ರಯತ್ನ ಮಾಡಿ. ತುಂಬ ಆರೋಗ್ಯಕರವಾದಂಥ ಸಾರು ಮತ್ತು ಘಮಘಮ ಅಂತಿರುತ್ತೆ, ಕಹಿ ಖಂಡಿತ ಇರಲ್ಲ. ದಯವಿಟ್ಟು ಟ್ರೈ ಮಾಡಿ. ಸ್ನೇಹಿತರೆ, ನೋಡಿದ್ರಲ್ಲ ಮೆಂತ್ಯ ಕಾಳಿನ ರಸಮ್ ಹೇಗೆ ಮಾಡೋದು ಸಾರು ಅಂತ. ನೋಡಿ ಒಳ್ಳೆ ಘಮಘಮ ಅಂತಿದೆ. ಆ ಮೆಂತ್ಯ ಕಾಳು ಜೊತೆಗೆ ನೋಡಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಬಿಸಿ ಅನ್ನದ ಜೊತೆಗೆ ನೋಡಿ ಹಿಂಗೆ ಅನ್ನದ ಮೇಲೆ, ಬಿಸಿ ಬಿಸಿ ಅನ್ನದ ಮೇಲೆ ಈ ಥರ ಸಾರನ್ನ ಹಾಕ್ಕೊಂಡು ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಆಹಾ ಅನ್ಬೇಕು, ತುಂಬ ರುಚಿಯಾಗಿರುತ್ತೆ. ನೋಡಿ ನಾವು ಒಂಚೂರು ಟೇಸ್ಟ್ ಮಾಡೋಣ ಈಗ. ನೋಡಿ ಮೆಂತ್ಯ ಎಲ್ಲ ಚೆನ್ನಾಗಿ ಬೆಂದು ಇದು ಹೊಂದ್ಕೊಂಡಿದೆ ಸಾರು ಜೊತೆಗೆ. ಈಗ ರುಚಿ ನೋಡೋಣ. ನೋಡಿ ಮೆಂತ್ಯ ಕಾಳಲ್ಲಿ ಒಂದು ಮುಷ್ಟಿ ಮೆಂತ್ಯ ಹಾಕಿದ್ದೀವಿ, ಒಂದು ಸಾರು, ಒಂದು ನಾಲ್ಕು ಜನಕ್ಕೆ ಆಗೋಷ್ಟು ಸಾರಿಗೆ. ಒಂದು ಚೂರು ಕಹಿ ಇಲ್ಲ, ತುಂಬ ಚೆನ್ನಾಗಿದೆ, ಘಮಘಮ ಅಂತಿದೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಮೆಂತ್ಯ ಕಾಳು. ದಯವಿಟ್ಟು ಒಂದ್ಸಲ ಪ್ರಯತ್ನ ಮಾಡಿ. ನೀವು ನಿಜವಾಗ್ಲೂ ಆಶ್ಚರ್ಯ ಪಡ್ತೀರ, ಅದು ಹೆಂಗೆ ಕಹಿ ಬರಲ್ಲ ಅಂತ, ಅಷ್ಟು ಚೆನ್ನಾಗಿ ಮಟ್ಟಕ್ಕೆ ಬರುತ್ತೆ. ಇದೇ ರೀತಿಯಾಗಿ ಮಾಡ್ಕೊಳ್ಳಿ, ಒಂದ್ಸಲ ಪ್ರಯತ್ನ ಮಾಡಿ. ಹಾಗೆ ನಾನು ಹೇಳ್ದಂಗೆ ಮೊಳಕೆ ಕಾಳು ಅಂದರೆ ಮೆಂತ್ಯ ಕಾಳನ್ನ ಮೊಳಕೆ ಬರೆಸಿ ಕೂಡ ಮಾಡ್ಕೋಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಅದನ್ನು ಒಂದ್ಸಲಿ ಪ್ರಯತ್ನ ಮಾಡಿ. ನೋಡಿ ಇಂಥ ರೆಸಿಪಿಗಳು ನಿಮಗೆ ಯಾವ ಹೋಟ್ಲಲ್ಲೂ ಎಲ್ಲೂ ಸಿಗಲ್ಲ. ಇದು ಮನೇಲಿ ಮಾಡಬೇಕು, ಇಲ್ಲ ಆರ್ ವಿ ಆರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮದುವೆ ಮನೇಲಿ ಮಾಡಿಸ್ಬೇಕು. ತುಂಬ ಚೆನ್ನಾಗಿದೆ, ದಯವಿಟ್ಟು ಮನೇಲಿ ಒಂದ್ಸಲಿ ಪ್ರಯತ್ನ ಮಾಡಿ. ಇದೇ ರೀತಿಯಾದಂಥ ಒಳ್ಳೊಳ್ಳೆ ಟ್ರೆಡಿಷ್ನಲ್ ರೆಸಿಪಿಗಳಿಗೋಸ್ಕರ ನಮ್ಮ Colour Talkies ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಮನೆ ಕಾರ್ಯಕ್ರಮಗಳು ಯಾವುದೇ ಮದುವೆ, ಗೃಹ ಪ್ರವೇಶ, ಯಾವುದೇ ರೀತಿಯಾದಂಥ ಕಾರ್ಯಕ್ರಮಗಳಿರ್ಬೋದು, ಐವತ್ತು ಜನದಿಂದ ಎಷ್ಟು ಸಾವಿರ ಜನ ಇದ್ರೂ ಪರವಾಗಿಲ್ಲ, ನಮ್ಮ ಆರ್ ವಿ ಆರ್ಗೆ ಒಂದು ಅವಕಾಶ ಮಾಡಿಕೊಡಿ. ನಾವು ನಿಮ್ಮ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚು ಚೆನ್ನಾಗಾಗೋದಕ್ಕೆ ನಾವು ಪ್ರಯತ್ನ ಮಾಡಿಕೊಡ್ತೀವಿ. ಈ ಆರ್ we are ಕೇಟರರ್ಸು ಮೂವತ್ತೊಂಬತ್ತು ವರ್ಷದ ಸೆಲೆಬ್ರೇಷನನ್ನು ಮಾಡ್ತಾ ಇದ್ದೀವಿ ಈ ವರ್ಷ. ನಮ್ಮ ತಂದೆ ಎಂಬತ್ತಾರನೇ ಇಸ್ವಿಲಿ ಶುರು ಮಾಡಿದ್ದು ರಂಗನಾಥ ಅಯ್ಯಂಗಾರ್ ಅವರು ಆರ್ ಆರ್ ಕೇಟರರ್ಸ್ ಅಂತ ಶುರು ಮಾಡಿ ಇವತ್ತು ಆರ್ we are caterers ಆಗಿ ನಿಮ್ಮ ಎಲ್ಲ ಆಶೀರ್ವಾದ, ಹಾರೈಕೆ ಮತ್ತು ನಿಮ್ಮ ಸಪೋರ್ಟಿಂದ ಇಷ್ಟು ಮಟ್ಟಿಗೆ ಬೆಳ್ಕೊಂಬಂದಿದೆ. ನಾವು ಆರ್ we are caterers ಇವಾಗ ಮನಿ ಬ್ಯಾಸ್ಕೆಟ್ ಅನ್ನೋ ಕಂಪ್ನಿ ಜೊತೆ ಟೈಅಪ್ ಆಗಿದ್ದೀವಿ. ಇನ್ಮೇಲೆ ನಿಮ್ಮ ಮದುವೆ ಕಾರ್ಯಕ್ರಮಗಳಿಗೆ ನಾವು ಸುಲಭವಾಗಿ ಲೋನ್ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರವೀಣ್ ಪ್ರಕಾಶ್ ಅಂತ ಹೇಳ್ಬಿಟ್ಟು ನಾನು ಮನಿ ಬ್ಯಾಸ್ಕೆಟ್ ಅನ್ನೋ ಕಂಪ್ನಿನಲ್ಲಿ ಒನ್ ಆಫ್ the ಡೈರೆಕ್ಟರಾಗಿ ಕೆಲಸ ಮಾಡ್ತಿದ್ದೀನಿ. ನಾವು ಆರ್ we are kitchen ಅವ್ರ ಜೊತೆ ಒಂದು ನಾಲ್ಕರಿಂದ ಐದು ವರ್ಷದ ಜ- ತನಕ ಅಸೋಸಿಯೇಟ್ ಆಗಿದ್ದೀವಿ. ಇವಾಗ ಆರ್ we are kitchen ಅವರು ಅವರ ಮದುವೆಯ ಶುಭಾರಂಭಗಳು, ದೊಡ್ಡ ದೊಡ್ಡ ಕಾರ್ಪೊರೇಟ್ ಇವೆಂಟ್ಸ್ ಮಾಡಬೇಕಾದ್ರೆ ತುಂಬ ಜನ ಕಸ್ಟಮರ್ಸ್ಗಳು ಅವ್ರಿಗೆ ಲೋನ್ ಬೇಕು ಅಂತ ಬರ್ತಾರೆ, ಇಲ್ಲ ಫಂಡ್ಸ್ ಬೇಕು ಅಂತ ಹುಡುಕ್ತಾ ಇರ್ತಾರೆ ಮಾರ್ಕೆಟಲ್ಲಿ. ಆ ಫೆಸಿಲಿಟಿನೂ ಆರ್ we are ಕಿಚನ್ನವರು money basket ಅವ್ರ ಜೊತೆ ಟೈಅಪ್ ಆಗಿಬಿಟ್ಟು ಅವ್ರ ಕಸ್ಟಮರ್ಸ್ಗಳಿಗೆಲ್ಲ ಕೊಡಬೇಕು ಅಂತ ನಮ್ಮ ಕಂಪ್ನಿ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾರೆ. ಸೊ ನಾನು ಆರ್ we are ಕಿಚನ್ಗೆ ಶುಭ ಹಾರೈಸ್ತೀನಿ. ಹಾಗೆ ಈ ಈ ಅಸೋಸಿಯೇಷನ್ನ ಮುಂದೆ ವರ್ಸೋಣ ಅಂತ ಹೇಳಿಬಿಟ್ಟು ನಾನು ಈ ಹೆ- ಈ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.